ಅಂಕಣ ಎ ನಲ್ಲಿ ಮೈಸೂರು ಹಾಗೂ ತುಮಕೂರು ತಂಡಗಳ ನಡುವೆ ಪಂದ್ಯ ಪ್ರಾರಂಭವಾಗಿದೆ.
ರಾಜಾನಕುಂಟೆ ತಂಡ 10 ರನ್ ಮಾತ್ರ ಗಳಿಸಿದೆ. 4ನೇ ಓವರ್ ಪ್ರಗತಿಯಲ್ಲಿದೆ.
ಲೋಕಿ ಬೈಲೆ
5 ವಿಕೆಟ್ಗಳು ನಷ್ಟವಾಗಿದೆ.
ಒಂದು ನಿಮಿಷ. ಹಚ್ಚಿದ್ದೀನಿ ಕುಡಿಲಿ ಮೈಕ್. ಅಣ್ಣ, ನಿನ್ನ ಮೊಬೈಲ್ ಎತ್ಕೊ, ಮೊಬೈಲ್ ಎತ್ಕೊ ಬೇಗ.
ಯಾಕಣ್ಣ
ಮೋಹನ್ ನಿನಗೆ ಶೇರ್ ಮಾಡು, ಲೈವ್ ಬಿಟ್ಟಿದ್ದೀನಿ.
ಹೇಳ್ಬೇಕಾ?
ಹಾಂ, ಮೋಹನ್ ನಿನಗೆ ಲೈವ್ ಶೇರ್ ಮಾಡು. ನಿನ್ ಓಪನ್ ಮಾಡು, ಯೂಟ್ಯೂಬ್ ಓಪನ್ ಮಾಡಿ ನಾನು ಹೇಳ್ತೀನಿ.
ಹಾಂ, ಮಾಡಿದೆ.
ಮಾಡ್ದಾ? ಒಂದು ನಿಮಿಷ ಇರೋ.
ಹಾಂ,
ನೋಡಿ, ಯೂಟ್ಯೂಬ್ ಓಪನ್ ಮಾಡು. ನೀನು ನೋಡ್ತಾ ಇರೋ.
ಮಾಡೋಣ ಅದನ್ನೇ. ಅಲ್ಲೇ ಐತಲ್ಲ ಯೂಟ್ಯೂಬು,
ರನ್ ಗಳಿಕೆಯಲ್ಲಿ ಯಶಸ್ವಿಯಾಗಿದ್ದಾರೆ
ಯೂಟ್ಯೂಬಲ್ಲಿ ತಾವು
ಅಲ್ಲೇ ಬಂತಲ್ಲ ಅಣ್ಣ.
ರಾಜಾನಕುಂಟೆ ತಂಡದ ಆಟಗಾರರು.
ಇದೆ ಅಣ್ಣ.
ಒಟ್ಟು 11 ರನ್ಗಳು ಇಲ್ಲಿಯವರೆಗೆ. 5 ವಿಕೆಟ್ಗಳು ನಷ್ಟವಾಗಿದೆ. 4ನೇ ಓವರ್ ಪ್ರಗತಿಯಲ್ಲಿದೆ.
ಟೈಮ್ ನೋಡ್ಕೊಳ್ಳಿ.
ರಾಜಾನಕುಂಟೆ ತಂಡ
ಮೋಹನ್ CFP ಅಂತ ಇರುತ್ತೆ ನೋಡೋಣ.
ನೋಡು, ಇದನ್ನ ಮೋಹನ್ ಶೇರ್ ಮಾಡು.
ಹಾಂ, ಎಲ್ಲಿ ಶೇರಿಂಗು?
ಎಲ್ಲಪ್ಪ ಶೇರಿಂಗ್ ಎಲ್ಲ ಐತದ? ಎಲ್ಲ
ವಾ, ಸೂಪರ್, ಬಂತು ಬಂತು.
ಮೋಹನ್
CFP ಅಂತ ಇರುತ್ತೆ ನೋಡೋಣ. ಇದೆ ಅಣ್ಣ ಮೊದಲನೇದು.
2 ರನ್ ಗಳಿಕೆ.
ಹೊಡಿ ಹೊಡಿ ಹೊಡಿ.
ಇಲ್ಲಿಯವರೆಗೆ 13 ರನ್ಗಳನ್ನ
ಫೋನ್
ಫೋನ್ ಮಾಡಿ.
ರಾಜಾನಕುಂಟೆ ತಂಡ
ಹಾಂ ಹಾಂ,
ಮಾಡ್ಬಿಟ್ಟು ಹೇಳ್ಬಿಡು, ಲೈವ್ ಬರ್ತೈತೆ ನೋಡಕ್ಕೆ ಹೇಳು.
ತನ್ನ ಖಾತೆಗೆ ಸೇರಿಸಿಕೊಂಡಿದೆ. 5 ವಿಕೆಟ್ಗಳ ನಷ್ಟಕ್ಕೆ 4ನೇ ಓವರ್ ಪ್ರಗತಿಯಲ್ಲಿದೆ.
ಲೈವ್ ಹೋಯ್ತೈತೆ ಚಿಗುರು ಟಿವಿಲಿ. ಫೋನ್ ಮಾಡಿ ಹೇಳ್ಬಿಡು, ಲೈವ್ ಬರ್ತೈತೆ ಅಂತ ಹೇಳು.
ಕ್ಯಾಚ್ಗೆ ಅವಕಾಶ ಇದೆ. ಮತ್ತೊಂದು ವಿಕೆಟ್ ಪತನ ರಾಜಾನಕುಂಟೆ ತಂಡದ್ದು. 6 ವಿಕೆಟ್ಗಳು ನಷ್ಟವಾಗಿದೆ ರಾಜಾನಕುಂಟೆ ತಂಡದ್ದು. 13 ರನ್ಗಳು ಮಾತ್ರ. 4ನೇ ಓವರ್ ಪ್ರಗತಿಯಲ್ಲಿದೆ.
ಲೋಕೆ ಹೇಳ್ದ? ಹೇಳು ಹೇಳು ಹೇಳು. Chiguru TV ಲಿಂಕ್ ಕಳ್ತೀನಿ ಅಂತ ಹೇಳು.
ರಾಜಾನಕುಂಟೆ ತಂಡ ತನ್ನ ವಿಕೆಟ್ಗಳನ್ನ ಶೀಘ್ರಗತಿಯಲ್ಲಿ ಕಳ್ಕೊಳ್ತಾ ಇದೆ. ರಾಜಾನಕುಂಟೆ ತಂಡ 5ನೇ ಓವರ್ ಪ್ರಗತಿಯಲ್ಲಿದೆ. 6 ವಿಕೆಟ್ 5ನೇ ಓವರ್ ಪ್ರಗತಿಯಲ್ಲಿದೆ. 6 ವಿಕೆಟ್ಗಳನ್ನ ಕಳ್ಕೊಂಡಿದೆ. ಮತ್ತೊಂದು ವೈಡ್ ಬಾಲ್ ರನ್ ರಾಜಾನಕುಂಟೆ ತಂಡಕ್ಕೆ. ಕೇಂದ್ರ ಕಚೇರಿ ತಂಡ ನಿರಂತರವಾಗಿ ವೈಡ್ ಬಾಲ್ ರನ್ಗಳನ್ನ ರಾಜಾನಕುಂಟೆ ತಂಡಕ್ಕೆ ನೀಡ್ತಾ ಇದೆ.
ಶಿವಕುಮಾರ್ ಕೊಡಿಲಿ ನಿಂದು, ಬೈಲಿ ಬನ್ನಿಲಿ.
1 ರನ್ ಗಳಿಕೆ ರಾಜಾನಕುಂಟೆ ತಂಡದಿಂದ.
17 ರನ್ ಈಗಾಗಲೇ ರಾಜಾನುಕುಂಟೆ ತಂಡ ತನ್ನದಾಗಿಸಿಕೊಂಡಿದೆ. 6 ವಿಕೆಟ್ಗಳನ್ನ ಕಳ್ಕೊಂಡಿದೆ. 5ನೇ ಓವರ್ ಪ್ರಗತಿಯಲ್ಲಿದೆ.
ನಿಮ್ದು ಮೊಬೈಲ್ Chiguru TV open ಮಾಡಿ, ಲೈವ್ ಹೋಗ್ತಾ ಇತ್ತಿದೆ. Chiguru TV open ಮಾಡಿ, ಯೂಟ್ಯೂಬ್ ಓಪನ್ ಮಾಡಿ ಹೇಳ್ತೀನಿ ನೋಡಿ. 24 ಜನ ಹೊಟ್ಟೋಗ್ಬಿಟ್ಟು ಓಪನ್ ಮಾಡಿ ಹೇಳ್ತೀನಿ.
ಒಂದು ರನ್ಗಳಿಗೆ
ಸೊ ಫೈನಲ್ KMF Kalavedike ಮತ್ತು KMF ನೌಕರರ ಕಲ್ಯಾಣ ಟ್ರಸ್ಟ್ ಏನು ಸಾಂಸ್ಕೃತಿಕ ಮತ್ತು ಕ್ರೀಡಾ ಸ್ಪರ್ಧೆಗಳು ನಡೀತಾ ಇದೆಯಾ.
ಕೇಂದ್ರ ಕಚೇರಿ ತಂಡದ ಸಂತೋಷ್ ಇವರಿಂದ ಬೌಲಿಂಗ್.
ಫೈನಲ್ ಕ್ಯಾಟಫೀಡ್ ಹಾಸನ ಮತ್ತು ಮಂಡ್ಯ, ಸಾರಿ ಮಂಡ್ಯ ತಾನೆ, ಮಂಡ್ಯ ಹಾಲು ಒಕ್ಕೂಟದ ಸೊ ಥ್ರೋಬಾಲ್ ಪಂದ್ಯಾವಳಿ ಫೈನಲ್
ಕ್ಯಾಚ್ಗೆ ಅವಕಾಶ ಇದೆ. ಕ್ಯಾಚ್ ಅನ್ನ ಬಿಟ್ಟಿದ್ದಾರೆ. ಕ್ಷೇತ್ರ ಪಾಲನೆ ವಿಫಲ ಆಗಿದೆ.
ನಡೀತಾ ಇದಲ್ಲ. ಇದು ಶೇರ್ ಮಾಡಿ ನಿಮ್ಮ ಗ್ರೂಪ್ಗೆ ಬೇಕಾರೆ, ಶೇರ್ ಮಾಡಿ ಗ್ರೂಪ್ಗೆ, ನಿಮ್ಮ ಮಂಡ್ಯ ಮೊದಲನೇ ಟೀಮ್ಗೆ ಶೇರ್ ಮಾಡಿ.
19 ರನ್ಗಳು ರಾಜಾನುಕುಂಟೆ ತಂಡದ್ದು. 5ನೇ ಓವರ್ ಪ್ರಗತಿಯಲ್ಲಿದೆ. 6 ವಿಕೆಟ್ಗಳ ನಷ್ಟಕ್ಕೆ 4 ರನ್ಗಳಿಗೆ ರಾಜಾನುಕುಂಟೆ ತಂಡದಿಂದ. ಒಟ್ಟು ಇಲ್ಲಿಯವರೆಗೆ ರನ್ಗಳು 24 ರಾಜಾನುಕುಂಟೆ ತಂಡಕ್ಕೆ, 23 ರನ್ಗಳು ರಾಜಾನುಕುಂಟೆ ತಂಡಕ್ಕೆ.
ಅವರು ಹೇಮಂತ್ ಅವ್ರಿಗೆ ಸ್ಟಾಪ್ ಮಾಡಕ್ ಹೇಳಿ ಸರ್ ಒಂಚೂರು. ಹೇಮಂತ್ ಸರ್ ಸ್ವಲ್ಪ ಸ್ಟಾಪ್ ಮಾಡಿ, ಬರೀ ರನ್ಸ್ ಮಾತ್ರ ಹೇಳಿ.
5ನೇ ಓವರ್ ಪ್ರಗತಿಯಲ್ಲಿದೆ. 6 ವಿಕೆಟ್ಗಳು ನಷ್ಟವಾಗಿದೆ ಈವರೆಗೆ.
ಹೇಮಂತ್ ಸರ್ ಬರೀ ರನ್ ಮಾತ್ರ ಅನೌನ್ಸ್ ಮಾಡಿ, ಕಾಮೆಂಟ್ರಿ ಬೇಡ, ರನ್ನಿಂಗ್ ಕಾಮೆಂಟ್ರಿ ಬೇಡ, ಬರೀ ಅನೌನ್ಸ್ ಮಾತ್ರ ಮಾಡಿ. ಯಾಕಂದ್ರೆ ಫೈನಲ್ ಇದು ಲೈವ್ ಹೋಗ್ತಿದೆ. ರನ್ನಿಂಗ್ ಬರೀ ಅನೌನ್ಸ್ ಮಾತ್ರ ಮಾಡಿ, ಇದು ಮಾತ್ರ ಪಾಯಿಂಟ್ಸ್ ಮಾತ್ರ ಅನೌನ್ಸ್ ಮಾಡಿ.
24 ರನ್ಗಳು.
ಬಂತ ನೋಡಿ, ಓಪನ್ ಮಾಡಿ. ಹಾ ಎಸ್, ಹಿಂಗ್ ನೋಡ್ಬೇಕು ಕರೆಕ್ಟ್. ಹಾ ಗೊತ್ತಾಯ್ತಲ್ಲ ಈಗ, ಸೂಪರ್ ಅಲ್ಲ, ಕಾಣಿಸ್ತಾ ಇದೆಯಲ್ಲ?
5 ಓವರ್ ಮುಕ್ತಾಯವಾಗಿದೆ. ಒಟ್ಟು 24 ರನ್ಗಳು.
ನೋಡ್ಲಿ ಬಿಡಿ ಹೆಂಗಾರು ಮಾಡ್ತಾರೆ. ಗೊತ್ತಾಯ್ತಲ್ಲ, ಶೇರ್ ಮಾಡಿ ಹೇಳ್ತೀನಿ. ಲೈವ್ ಕೊಟ್ಟೆ.
1 ರನ್ಗಳಿಗೆ 25 ರನ್ಗಳು ರಾಜಾನುಕುಂಟೆ ತಂಡದ್ದು.
26 ರನ್ಗಳು ರಾಜಾನುಕುಂಟೆ ತಂಡಕ್ಕೆ.
ಥ್ರೋಬಾಲ್ ಸ್ಕೋರ್ಗಳು ಸರ್, ದಯವಿಟ್ಟು ಮಾತಾಡಿರಿ. ಥ್ರೋಬಾಲ್ ಪಂದ್ಯಾವಳಿಗಳು, ಫೈನಲ್ ಪಂದ್ಯಾವಳಿಗಳು, ಕ್ಯಾಟ್ಲ್ ಫೀಡ್ ಹಾಸನ ಮತ್ತು ಮಂಡ್ಯ ಹಾಲು ಒಕ್ಕೂಟ ರೋಚಕ ಪಂದ್ಯಾವಳಿಗಳು. ಸೊ ಬಹಳ ವಿಶೇಷವಾದಂತಹ ಪಂದ್ಯ ಅಂತಾನೆ ಹೇಳ್ಬೋದು. ಸೊ ಇಬ್ಬರು ತಂಡಗಳು ಕೂಡ ಬಹಳ ಚೆನ್ನಾಗಿ ಆಟವನ್ನು ಆಡ್ತಾ ಇದ್ದಾರೆ.
ಮೂಲೆಯಲ್ಲಿ ನೋಡ್ತಿದಾರೆ ನೋಡಿ, ಮೂಲೆಯಲ್ಲಿ ನಮ್ಮ MD.
ನಮ್ಮ ಮದರ್ ಡೈರಿಯ ನಿರ್ದೇಶಕರಾದಂತಹ ಶ್ರೀ ಗೋವಿಂದೇಗೌಡರು ಸರ್ ಅವರು ಮತ್ತು ಅವರ ಟೀಮ್ ಅಚ್ಚುಕಟ್ಟಾಗಿ ನಮ್ಮ ಕ್ರೀಡಾ ಆಯೋಜನೆಯನ್ನ ಮಾಡಿದೆ. ಅವರಿಗೆ ಬರ್ಲಿ ಜೋರು ಚಪ್ಪಾಳೆಗಳು ಈ ಒಂದು ವೇದಿಕೆ ಮುಖಾಂತರ. ಯಾಕಂದ್ರೆ ಬಹಳ ಮುಖ್ಯ ಆಯೋಜನೆ ಮಾಡೋದು, ಇಂತಹ ಒಂದು ಕ್ರೀಡೆಗಳನ್ನ ಆಯೋಜನೆ ಮಾಡಿರುವಂತಹ ಗೋವಿಂದೇಗೌಡರು ಅಂಡ್ ಟೀಮ್ ಅವರಿಗೆ ವಿಶೇಷವಾದಂತಹ ಧನ್ಯವಾದಗಳು.
2 ರನ್ಗಳಿಗೆ.
ಸ್ಕೋರ್ ಕೇಳ್ಕೊಬನ್ನಿ ಶಿವು, ಸ್ಕೋರ್ ಕೇಳ್ಕೊಬಂದು ಹೇಳಿ ನನ್ ಬೇಗ. ಹಾಸನ ಕ್ಯಾಟ್ಲ್ ಫೀಡ್ ಮತ್ತು ಮಂಡ್ಯ ಹಾಲು ಒಕ್ಕೂಟ.
ಒಟ್ಟು 28 ರನ್ಗಳು. ರಾಜಾನುಕುಂಟೆ ತಂಡ 28 ರನ್ಗಳು ಈವರೆಗೆ. 6ನೇ ಓವರ್ ಪ್ರಗತಿಯಲ್ಲಿದೆ. ಮತ್ತೊಂದು ವಿಕೆಟ್ ಪತನ ರಾಜಾನುಕುಂಟೆ ತಂಡದ್ದು. 7 ವಿಕೆಟ್ ಪತನಗೊಂಡಿದೆ ರಾಜಾನುಕುಂಟೆ ತಂಡಕ್ಕೆ. 28 ರನ್ಗಳು.
Score please, throw ball score. ಎಷ್ಟೊಂದು ನೋಡ್ಕೊಬನ್ನಿ ಸರ್, ನೋಡ್ಕೊಬನ್ನಿ, ಅನೌನ್ಸ್ ಮಾಡ್ತೇನೆ.
ವೈಟ್ ಬಾಲ್ 1 ರನ್ ಗಳಿಕೆ. ಒಟ್ಟು 29 ರನ್ಗಳು ಈವರೆಗೆ ರಾಜಾನುಕುಂಟೆ ತಂಡಕ್ಕೆ.
ಅದು 20-19. ಮಂಡ್ಯ ಹಾಲು ಒಕ್ಕೂಟ 20, ಕ್ಯಾಟ್ಲ್ ಫೀಡ್ ಹಾಸನ 19.
ಉತ್ತಮವಾದ
ಮೊದಲ ಪಂದ್ಯಾವಳಿಗಳು ರೋಚಕ ಪಂದ್ಯಾವಳಿಗಳು.
ಒಂದು ರನ್ ಗಳಿಕೆ.
ಸೊ ಮೊದಲ ಪಂದ್ಯವನ್ನ ಮಂಡ್ಯ ಹಾಲು ಒಕ್ಕೂಟದವರು ವಿನ್ ಆಗಿದ್ದಾರೆ. ಸೊ ಫೈನಲ್ ಪಂದ್ಯಾವಳಿಗಳು ನಡೀತಾ ಇದೆ, ಥ್ರೋಬಾಲ್ ಪಂದ್ಯಾವಳಿಗಳು. ಮೊದಲ ಪಂದ್ಯವನ್ನ ಮಂಡ್ಯ ಹಾಲು ಒಕ್ಕೂಟ. ಸೊ ಮುಂದಿನ ಪಂದ್ಯ ಬೆಸ್ಟ್ ಆಫ್ 3 ಇರೋದ್ರಿಂದ
ಉತ್ತಮವಾದ ಎಸೆತ.
ಒಟ್ಟು 32 ರನ್ಗಳು. 32 ರನ್ಗಳು.
ಮಂಡ್ಯ ಹಾಲು ಒಕ್ಕೂಟ ಮತ್ತು ಕ್ಯಾಟಲ್ ಫೀಲ್ಡ್ ಹಾಸನ ಥ್ರೋಬಾಲ್ ಪಂದ್ಯಾವಳಿಗಳ ಫೈನಲ್ ಪಂದ್ಯಾವಳಿಗಳನ್ನು ನೀವು ನೋಡ್ತಾ ಇದ್ದೀರಾ.
ವೈಡ್ ಬಾಲ್.
ಫೈನಲ್ ಪಂದ್ಯಾವಳಿಗಳು.
1 ರನ್ ಗಳಿಕೆ. ರಾಜಾನಕುಂಟೆ ತಂಡ 33 ರನ್ಗಳು. 7ನೇ ಓವರ್ ಪ್ರಗತಿಯಲ್ಲಿದೆ.
ಲೋಕೆ ಲೋಕೆ ಮೋಹನ್ ಫೋನ್ ಮಾಡಿ ಬರ್ತಾ ಕೇಳಿ ನೋಡು, ನೋಡ್ತಾವ್ರ?
ಸಂಜಯ್ ಸರ್ ಬಗ್ಗೆ ಹೇಳಿ ಈಗ ಅನೌನ್ಸ್ ಮಾಡೋರೆ. ಅವ್ರ ಗೆದ್ದಂಥ ಟೀಮ್ಗೆ ಒಳ್ಳೆ ಬಹುಮಾನ ಅನೌನ್ಸ್ ಮಾಡೋರೆ. ಈಗ ಹೇಳಿದ್ರು ಕರೆದು ಸಂಜಯ್ ಸರ್ ಅವ್ರ ಟೀಮವ್ರಿಗೆ ಇವ್ರಿಗೆ ಹೇಳಿ.
34 ರನ್ಗಳು ರಾಜಾನಕುಂಟೆ ತಂಡದ್ದು ಈವರೆಗೆ.
ಮಂಡ್ಯ ಹಾಲು
ಉತ್ತಮವಾದ ಎಸೆತ ನರಸಿಂಹರಾಜು ಅವರಿಂದ.
ಹಾಲು ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕರು ಕೂಡ ಪಂದ್ಯವನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಮಂಡ್ಯ ಹಾಲು ಒಕ್ಕೂಟ ಗೆದ್ರೆ ರೋಚಕ ಒಂದು ಒಳ್ಳೆಯ ಬಹುಮಾನವನ್ನ ಕೂಡ ನೀಡೋದಾಗಿ ಕೂಡ ಘೋಷಣೆ ಮಾಡಿದ್ದಾರೆ ಡಾಕ್ಟರ್ PR Manjesh ಅವರು ಕೂಡ.
15,000 ಅನೌನ್ಸ್ ಮಾಡ್ಬಿಟ್ರು, ಒಳ್ಳೇದೇ. 15,000 ಕೊಡ್ತೀನಿ ಅವ್ರಿಗೆ ಗೆದ್ರ ಬಿಡಿ.
ರಾಜಾನಕುಂಟೆ ತಂಡ 34 ರನ್ಗಳು. 7ನೇ ಓವರ್ ಪ್ರಗತಿಯಲ್ಲಿದೆ.
ನಿಮ್ ಗ್ರೂಪ್ ಇದ್ರೆ ಶೇರ್ ಮಾಡಿ.
14 ರನ್ಗಳು.
Chiguru TV live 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 ಬತ್ತೈತೆ, ಓಪನ್ ಮಾಡಿ ಹೇಳ್ತೀನಿ.
ಉತ್ತಮವಾದ
ಚಿಗುರು ಟಿವಿ
3 ಓವರ್ಗಳ ಮುಕ್ತಾಯಕ್ಕೆ 14 ರನ್.
ಲೈವ್ ಹೋಗ್ತಾ ಇತ್ತಿದ್ದು.
ಹೌದಾ?
ಚಿಗುರು ಟಿವಿ ಅಂತ ಹೊಡೀರಿ ಯೂಟ್ಯೂಬ್.
ಮತ್ತೊಂದು ವಿಕೆಟ್ ಪತನ. 8 ವಿಕೆಟ್ಗಳು ನಷ್ಟ ಆಗಿದೆ ರಾಜಾನಕುಂಟೆ ತಂಡದ್ದು. 34 ರನ್ಗಳು. 7ನೇ ಓವರ್ ಪ್ರಗತಿ.
Chiguru TV.
ಚಿಗುರು ಟಿವಿ ಅಂತ ಹೊಡೀರಿ. ಒಳ್ಳೆ ಲೈವ್ ನೋಡ್ತಾ ಇದ್ರೆ ಎಲ್ಲ ಆರಾಮಾಗಿ ಮನೇಲೆ ಕುತ್ಕೊಂಡು ನೋಡ್ತಾರೆ. ನೆಟ್ ಆನ್ ಮಾಡಿ ನೋಡಿ, 61 ಜನ ನೋಡ್ತಾವ್ರಿ ಇಲ್ಲಿ.
ಬರ್ತಾ ಬರ್ತಾ ಇದೆ ಸರ್, ಬರ್ತಾ ಈಗ.
ನೆಟ್ ಆನ್ ಮಾಡಿ, ಬರ್ತಿಲ್ಲ ಅಂತ.
ಅಂತಿಮ ಓವರ್.
ಉತ್ತಮವಾದ ಹೊಡೆತ, ಉತ್ತಮವಾದ ಕ್ಷೇತ್ರ ರಕ್ಷಣೆ ಕೂಡ.
ಚಿಗುರು ಟಿವಿ ಅಂತ ಹೊಡೀರಿ.
ಕೊನೆಯ ಓವರ್ ರಾಜಾನಕುಂಟೆ ತಂಡಕ್ಕೆ.
CHHUG.
ಒಂದು ರನ್ ಗಳಿಕೆಗೆ ಮಾತ್ರ ಸೀಮಿತ. 35 ರನ್ಗಳು
ನೋಡಿ, ಶೇರ್ ಮಾಡಿ. ನಿಮ್ದು ಯಾವ್ದಾರ ಗ್ರೂಪ್ಗಳಿದ್ರೆ ಶೇರ್ ಮಾಡಿ.
ಎಲ್ಲಿ
ಶೇರಿಂಗ್ ಎಲ್ಲಿ ಗೊತ್ತಾ?
ನೋ ಬಾಲ್.
ರಾಜಾನುಕುಂಟೆ ತಂಡ, 35 ರನ್ಗಳು.
ಉತ್ತಮವಾದ ಹೊಡೆತ.
ಮತ್ತೊಂದು ವಿಕೆಟ್ ಪತನಗೊಂಡಿದೆ ರಾಜಾನುಕುಂಟೆ ತಂಡ.
ಸೆಂಡ್ ಅಂತ ಬಂದ್ಬಿಡಿ.
ತಂಡಕ್ಕೆ 5 ರನ್ಗಳ ಸೇರ್ಪಡೆ.
ಸೆಂಡ್ ಅಂತ ಬಂದಿತ್ತಲ್ಲ ಸರ್ ಎಲ್ಲ.
ಇಲ್ಲಿ ಎಲ್ಲಾರ ನಿಮ್ ಗ್ರೂಪ್ಗಳಿದ್ರೆ ಶೇರ್ ಮಾಡಿ ಹೇಳ್ತೀನಿ.
ಲಾಸ್ಟ್ ವಿಕೆಟ್ ರಾಜಾನುಕುಂಟೆ ತಂಡದ್ದು.
ನೋಡ್ಲಿ, ನಿಮ್ದು ಬಮೂಲ್ ಯಾವ್ದಾರ ಗ್ರೂಪ್ ಇದೆ ಹಾಕಿ
ಅಂತಿಮ ಓವರ್, ಕೊನೆಯ ವಿಕೆಟ್.
ಅಷ್ಟೇ. ಹೋಗಿರುತ್ತೆ, ಓಪನ್ ಮಾಡಿ ಈಗ ಅದು
35 ರನ್ಗಳನ್ನ ಮಾತ್ರ ಪಡ್ಕೊಂಡಿದೆ ರಾಜಾನುಕುಂಟೆ ತಂಡ ಇಲ್ಲಿವರೆಗೆ.
ಅಷ್ಟೇ ಬರುತ್ತೆ ನೋಡಿ.
ಅಗಲವಾದ ಎಸೆತ.
ಹಿಂಗೆ ಇಟ್ಕೊಳ್ಳಿ.
35 ಲಾಸ್ಟ್ ವಿಕೆಟ್.
ಇಲ್ಲಿ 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 ಓಪನ್ ಮಾಡ್ಬೇಕು ನೋಡಿ. ಈಗ ಇಟ್ಕೊಳ್ಳಿ, ಈಗ ಬರ್ತಾ ನೋಡಿ. ಹಾ, ವೆರಿ ಗುಡ್. ಕೊಡಿ ಇಲ್ಲಿ, ಹೆಂಗ್ ಬರ್ತೈತೆ ನೋಡೋಣ. ಚಾನಲ್ ಕನೆಕ್ಟ್ ಸೂಪರ್, ಸಾಕು, ಚೆನ್ನಾಗ್ ಬರ್ತೈತೆ.
ಮೈಸೂರು ತಂಡಕ್ಕೆ 1 ರನ್ಗಳ ಸೇರ್ಪಡೆ.
ಎಲ್ಲ ವಿಕೆಟ್ಗಳು, ರಾಜಾನುಕುಂಟೆಯ ಎಲ್ಲ ವಿಕೆಟ್ಗಳು ಪತನಗೊಂಡಿದೆ.
ಮೈಸೂರು ಹಾಸನ ಫೈನಲ್.
ಹಾ,
35 ರನ್ಗಳು ರಾಜಾನುಕುಂಟೆ ತಂಡದ್ದು.
ಉತ್ತಮವಾದ ಹೊಡೆತ,
ಸೆಂಟ್ರಲ್ ಆಫೀಸ್ ತಂಡ ರಾಜಾನುಕುಂಟೆಯ ಕ್ಷೇತ್ರವನ್ನು ಅತಿಕ್ರಮಿಸಿ 35 ರನ್ಗಳಿಗೆ ಮಾತ್ರ ಸೀಮಿತಗೊಳಿಸಿದ್ದಾರೆ ಕೆಎಂಎಫ್ ಸೆಂಟ್ರಲ್ ಆಫೀಸ್ ತಂಡ.
ಅಷ್ಟೇ ಉತ್ತಮವಾದ ಕ್ಷೇತ್ರ ರಕ್ಷಣೆ.
5 ನಿಮಿಷದ ನಂತರ ಪಂದ್ಯ ಮತ್ತೆ ಪುನರಾರಂಭವಾಗಲಿದೆ.
ಉತ್ತಮವಾದಂತ ಎಸೆತ ಪ್ರವೀಣ್ ರವರಿಂದ.
ಅನೌನ್ಸ್ ಮಾಡಿ ಇನ್ನೊಂದು ಸರ್ ಮೈಕಲ್ಲಿ. ಮೈಸೂರು ಟೀಮ್ಗೆ ಒಳ್ಳೆ ಬಹುಮಾನ ಬರ್ತಾ ಇದೆ.
ಮೈಸೂರು ಹಾಲು ಒಕ್ಕೂಟ ಮುಂಚೂಣಿಯಲ್ಲಿದೆ. ಈಗಾಗಲೇ ಒಂದು ಪಂದ್ಯವನ್ನು ಗೆದ್ದಿದೆ. ಬಹಳ ರೋಚಕವಾದಂತಹ ಥ್ರೋಬಾಲ್ ಪಂದ್ಯಾವಳಿಗಳನ್ನ ನಾವೆಲ್ಲ ಕೂಡ ನೋಡ್ತಾ ಇದ್ದೇವೆ. ಫ್ರಮ್ ಬ್ರೇಕ್ ಟೈಮ್ ಬಹಳ ವಿಶೇಷ ಅಂತಂದ್ರೆ ಈ ಎರಡು ಪಂದ್ಯಗಳನ್ನ ಕೂಡ ಬಹಳ ಕುತೂಹಲದಿಂದ ಎಲ್ಲ ಕೂಡ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ಮಂಡ್ಯ ಹಾಲು ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕರು ಡಾಕ್ಟರ್ PR Manjesh ಅವರು ಕೂಡ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ.
ಮದರ್ ಡೈರಿಯ ಶಿವಕುಮಾರ್ ಅವರು ವೀಕ್ಷಕ ವಿವರಣೆ ಸ್ಥಳಕ್ಕೆ ಬರಬೇಕು. ನವೀನ್ ಅಥವಾ ಶಿವಕುಮಾರ್ ಮದರ್ ಡೈರಿ ಕಡೆ.
ನೀವು ನೋಡ್ತಾ ಇರುವಂತಹ ಲೈವ್ ಪಂದ್ಯಾವಳಿಗಳು ಚಿಗುರು ಟಿವಿನಲ್ಲಿ ಲೈವ್ ಹೋಗ್ತಾ ಇದೆ. ಚಿಗುರು ಟಿವಿ ಯೂಟ್ಯೂಬ್ ಚಾನೆಲ್ ನಲ್ಲಿ ಲೈವ್ ನೋಡ್ತಾ ಇದ್ದೀರಾ ತಾವು ಕೂಡ.
4
ನೀವು ಕೂಡ ಶೇರ್ ಮಾಡಿ.
25 ರನ್ಗಳು.
Score please Shivakumar, score. 9 ಮಂಡ್ಯ ಹಾಲು ಒಕ್ಕೂಟ, 3 ಕ್ಯಾಟರ್ಫೀಲ್ಡ್ ಹಾಸನ. 10-3, 10 ಅಂಕಗಳು ಮಂಡ್ಯ ಹಾಲು ಒಕ್ಕೂಟಕ್ಕೆ. ರೋಚಕ ಪಂದ್ಯ.
ಅವರ
11 ಅಂಕಗಳನ್ನ ಪಡೆದಿದ್ದಾರೆ ಮಂಡ್ಯ ಹಾಲು ಒಕ್ಕೂಟ.
25 ರನ್ಗಳು.
ಓಕೆ,
4 ಓವರ್ನ ಮುಕ್ತಾಯಕ್ಕೆ 25 ರನ್ಗಳು.
ಮಂಡ್ಯ ಹಾಲು ಒಕ್ಕೂಟ 11. 12 ಅಂಕಗಳು ಮಂಡ್ಯ ಹಾಲು ಒಕ್ಕೂಟ. ಹಾಸನ 7.
ಅಂಕಣ ಬಿಯಲ್ಲಿ ಪಂದ್ಯ ಆರಂಭಗೊಳ್ತಾ ಇದೆ. ಸೆಂಟ್ರಲ್ ಆಫೀಸ್ ತಂಡ ಮತ್ತು ರಾಜಾನಕೋಟೆ ತಂಡ. ಕೇಂದ್ರ ಕಚೇರಿ ತಂಡದವರು ಬ್ಯಾಟಿಂಗ್ ಇಳಿದಿದ್ದಾರೆ. ಸುರೇಶ್ ಮತ್ತು ವಿಶ್ವನಾಥ್ ಅವರ ಬ್ಯಾಟಿಂಗ್ ಜೊತೆ ಆಟ. ಕೇಂದ್ರ ಕಚೇರಿ ತಂಡ.
ಉತ್ತಮವಾದ ಕ್ಷೇತ್ರ ರಕ್ಷಣೆ.
ಅಂಪೈರ್ ಹರೀಶ್ ಅವರು ಓಕೆ ಪ್ರಾರಂಭ ಮಾಡಬಹುದು. ಕೇಂದ್ರ ಕಚೇರಿ ತಂಡ ಒಂದು ರನ್ ಗಳಿಕೆ.
ಉತ್ತಮವಾದ ಹೊಡೆತ.
ಒಂದು ರನ್ ಗಳಿಕೆ ಕೇಂದ್ರ ಕಚೇರಿ.
3 ಓವರ್ನ ಅಂತ್ಯಕ್ಕೆ 32 ರನ್ಗಳು.
3 ರನ್ಗಳನ್ನು ಗಳಿಸಿದೆ ಕೇಂದ್ರ ಕಚೇರಿ ತಂಡ.
ಉತ್ತಮವಾದ ಪಂದ್ಯದಲ್ಲಿ ಕೇಂದ್ರ ಕಚೇರಿಯ 1 ವಿಕೆಟ್ ನಷ್ಟವಾಗಿದೆ. 3 ರನ್ಗಳಾಗಿದ್ದು
Jairam score, Mother Dairy Jairam score ನೋಡ್ಕೊ ಬನ್ನಿ ಅಲ್ಲಿ.
ಉತ್ತಮವಾದ ಹೊಡೆತ, ಗಾಳಿಯಲ್ಲಿ ಚೆಂಡು, ಕ್ಷೇತ್ರ ರಕ್ಷಣೆಯಲ್ಲಿ ವಿಫಲ. ಏನು
Score please. Umpire score
ಕೇಂದ್ರ ಕಚೇರಿ ತಂಡದಿಂದ
14 8 8
1 ವಿಕೆಟ್ ಎರಡನೇ ಒಂದನೇ ಓವರ್
8 14 8 14.
ಹೊಡೆತ, ಗಾಳಿಯಲ್ಲಿ ಚೆಂಡು, ಕ್ಷೇತ್ರ ರಕ್ಷಣೆಯಲ್ಲಿ ಸುನಿಲ್ ಅವರು ವಿಫಲರಾಗಿದ್ದಾರೆ.
ಮೊದಲನೇ ಓವರ್ ಕೇಂದ್ರ ಕಚೇರಿ ತಂಡ 1 ವಿಕೆಟ್.
ಎಸೆತದಲ್ಲಿ ಎರಡು ಬಾರಿಯಲ್ಲಿ ಗಾಳಿಯಲ್ಲಿ ಚೆಂಡಿತ್ತು, ಆದರೆ ಕ್ಷೇತ್ರ ರಕ್ಷಣೆಯಲ್ಲಿ ವಿಫಲರಾಗಿದ್ದಾರೆ.
ಲೈವ್ ಹೋಗ್ತಾ ಇದೆ ಚಿಗುರು ಟಿವಿನಲ್ಲಿ.
ಗಾಳಿಯಲ್ಲಿ ಮತ್ತೊಮ್ಮೆ ಚೆಂಡು, ಈ ಬಾರಿಯೂ ಕ್ಷೇತ್ರ ರಕ್ಷಣೆಯಲ್ಲಿ ವಿಫಲರಾಗಿದ್ದಾರೆ. ಎಸೆತದಲ್ಲಿ ಮೂರು ಬಾರಿ ಗಾಳಿಯಲ್ಲಿ ಚೆಂಡು, ಆದರೆ ಕ್ಷೇತ್ರ ರಕ್ಷಣೆಯಲ್ಲಿ ವಿಫಲ. ಕುಮಾರ್ ಅವರು ಏನನ್ನು ಹುಡುಕುತ್ತಿದ್ದಾರೆ.
46 ಕೇಂದ್ರ ಕಚೇರಿ ತಂಡಕ್ಕೆ ವಿಧಿಯಂತೆ ಎರಡನೇ ಓವರ್ ಪ್ರಾರಂಭವಾಗಿದೆ. ಒಂದು ವಿಕೆಟ್ ನಷ್ಟ. ಮತ್ತೊಂದು ರನ್ಗಳಿಗೆ ಕೆವಿಕೆಸಿ ತಂಡದಿಂದ
ಉತ್ತಮವಾದ ಎಸೆತ ಅಫ್ರೋಜ್ ಅವರಿಂದ.
2 ರನ್ಗಳ ಗಳಿಕೆಯ
ಉತ್ತಮವಾದಂತ ಎಸೆತ ಅಫ್ರೋಜ್ ಅವರಿಂದ.
ಕೆವಿಸಿಸಿ 2 ರನ್ಗಳು. 3 ರನ್ಗಳು ಕೆವಿಸಿಸಿ ತಂಡಕ್ಕೆ. ಎರಡನೇ ಓವರ್ ಪ್ರಗತಿಯಲ್ಲಿದೆ. ಒಂದು ವಿಕೆಟ್ ಮಾತ್ರ.
ಅಂಕಣ ಬಿನಲ್ಲಿ ಮುಂದಿನ ಪಂದ್ಯ ಮದರ್ ಡೈರಿ ವರ್ಸಸ್ ಚನ್ನರಾಯಪಟ್ಟಣ.
ಅಂಕಣ ಬಿನಲ್ಲಿ ಮುಂದಿನ ಪಂದ್ಯ ಮದರ್ ಡೈರಿ ವರ್ಸಸ್ ಚನ್ನರಾಯಪಟ್ಟಣ.
ಮದರ್ ಡೈರಿ ತಂಡ ಸಿದ್ಧಪಡಬೇಕು. ಮುಂದಿನ ಪಂದ್ಯಕ್ಕಾಗಿ ಚನ್ನರಾಯಪಟ್ಟಣದ ತಂಡ ಮತ್ತು ಅಂಕಣ ಬಿ.
37 ರನ್ಗಳು. 6 ಓವರ್ನ ಮುಕ್ತಾಯಕ್ಕೆ 37 ರನ್ಗಳು.
ಹಾಲು ಒಕ್ಕೂಟದ ಚನ್ನರಾಯಪಟ್ಟಣ ಮತ್ತು ಮದರ್ ಡೈರಿ
Score Lokesh.
37 ರನ್ಗಳು 6 ಓವರ್ನ ಮುಕ್ತಾಯಕ್ಕೆ.
ಅಂಕಣ ಬಿಯಲ್ಲಿ
2 ವಿಕೆಟ್ಗಳ ಪತನ.
Loki Loki score score ನೋಡು, ಲೋಕಿ ಸ್ಕೋರ್ ನೋಡು.
1 ರನ್
18-12 Hassan cattle feed 12 ಮತ್ತು 18 ಮಂಡ್ಯ ಹಾಲು ಒಕ್ಕೂಟ. ಸೊ 13-19 ಮಂಡ್ಯ ಹಾಲು ಒಕ್ಕೂಟ ಗೆಲುವಿನ ಹತ್ರ ಸಾಗ್ತಾ ಇದೆ. ಮಂಡ್ಯ ಹಾಲು ಒಕ್ಕೂಟ ಫೈನಲ್ ಥ್ರೋಬಾಲ್ ಪಂದ್ಯಾವಳಿಗಳು. ಮತ್ತೊಂದು ಒಳ್ಳೆ ರೋಚಕ.
6 ಓವರ್ನ ಮುಕ್ತಾಯಕ್ಕೆ 37 ರನ್ಗಳು, 2 ವಿಕೆಟ್ಗಳ ಪತನ.
ವಿನ್ ಆಯ್ತಾ? ವಿನ್ ಆಯ್ತಾ? ವಿನ್ ಆಯ್ತಾ? ಹಲೋ.
ನಿಕೇತನ್.
ಉತ್ತಮವಾದಂತ ಹೊಡೆತ.
ಅಲ್ಲ ಅಲ್ಲ,
ಇರು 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 ಇರು.
Sir super.
ಅನುಚೇತನ್ ರವರು ಆಗಿದ್ದಾರೆ.
ವಿಶ್ ಮಾಡಿ ಸರ್, ಎಲ್ಲರಿಗೂ ವಿಶ್ ಮಾಡಿ ಸರ್. ಸೊ ಮಂಡ್ಯ ಹಾಲು ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕರು ಗೆಲುವಿನ ತಂಡಕ್ಕೆ ಸೂಪರ್ ಬಹುಮಾನವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಸೂಪರ್. ಮಂಡ್ಯ ಹಾಲು ಒಕ್ಕೂಟ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ ಥ್ರೋಬಾಲ್ ಪಂದ್ಯಾವಳಿಗಳಲ್ಲಿ.
ಚಂದ್ರಾಪುರ ತಂಡದ ಮತ್ತೊಂದು ಎಸೆತ.
ಒಕ್ಕೂಟದ ತಂಡ, ಥ್ರೋಬಾಲ್ ತಂಡ ಮತ್ತು ಕಹಾಮ ಕೇಂದ್ರ ಕಚೇರಿಯ ತಂಡ, ಮೈಸೂರು ಹಾಲು ಒಕ್ಕೂಟದ ತಂಡ ಮತ್ತು ಕಹಾಮ ಕೇಂದ್ರ ಕಚೇರಿಯ ತಂಡಗಳು ದಯವಿಟ್ಟು ಬರಬೇಕು. ಥ್ರೋಬಾಲ್
ಸರ್ ಸರ್ ಬನ್ನಿ ಸರ್, ಸೆಲೆಬ್ರೇಟ್ ಸೆಲೆಬ್ರೇಟ್ ಮಾಡಿ.
ಕಹಾಮ ಕೇಂದ್ರ ಕಚೇರಿಯ ತಂಡ ಹಾಗೂ ಮೈಸೂರು ಹಾಲು ಒಕ್ಕೂಟದ ತಂಡ, ಥ್ರೋಬಾಲ್ ತಂಡಗಳು ಬೇಗ ಬನ್ನಿ.
ಆಮ
ಅಂಕಣ ಬಿಯಲ್ಲಿ ಮುಂದಿನ ಪಂದ್ಯ ಹಾಲಿನ ಹುಡಿ ಘಟಕ ಚನ್ನರಾಯಪಟ್ಟಣ ಮತ್ತು ಮದರ್ ಡೈರಿ ಘಟಕ.
ಕ್ಯಾಪ್ಟನ್, ಮೈಸೂರು ಹಾಲು ಒಕ್ಕೂಟದ ಕ್ಯಾಪ್ಟನ್ ಹಾಗೂ ಕಹಾಮ ಕೇಂದ್ರ ಕಚೇರಿಯ ತಂಡದ ಕ್ಯಾಪ್ಟನ್ ದಯವಿಟ್ಟು ಬನ್ನಿ.
ಉತ್ತಮವಾದಂತ ಹೊಡೆತ.
ಮೂರನೇ ಓವರ್ ಮುಕ್ತಾಯಗೊಂಡಿದೆ. ಒಟ್ಟು 16 ರನ್ಗಳು ಈವರೆಗೆ ಕೇಂದ್ರ ಕಚೇರಿ ತಂಡಕ್ಕೆ.
ಎಲ್ಲರೂ ಸೆಲೆಬ್ರೇಷನ್ ಮಾಡಿ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ. ಎಸ್,
ಬಿ ಅಂಕಣದಲ್ಲಿ ಮುಂದಿನ ಪಂದ್ಯ ಹಾಲಿನ ಹುಡಿ ಘಟಕ ಚನ್ನರಾಯಪಟ್ಟಣ ಮತ್ತು ಮದರ್ ಡೈರಿ ಘಟಕ.
ಮಂಡ್ಯ ಹಾಲು ಒಕ್ಕೂಟ ಥ್ರೋಬಾಲ್ ಪಂದ್ಯಾವಳಿಗಳಲ್ಲಿ ಫೈನಲ್ ವಿಜೇತರಾಗಿದ್ದಾರೆ.
ನಾಲ್ಕನೇ ಓವರ್ ಪ್ರಗತಿಯಲ್ಲಿದೆ. ಒಟ್ಟು 12 ರನ್ಗಳು ಈವರೆಗೆ.
ಹೆಂಗಿತ್ತು ಮ್ಯಾಚು, ಹೇಗನ್ನಿಸ್ತು ಮಾತಾಡಿ.
ಒಂದು ವೈಡ್ ಬಾಲ್ ಕೇಂದ್ರ ಕಚೇರಿ ತಂಡಕ್ಕೆ 1 ರನ್ ಸಿಕ್ಕಿದೆ.
ಸೂಪರ್ ಆಗಿತ್ತು. ವರ್ಕ್ ಎಕ್ಸ್ಪೀರಿಯನ್ಸ್ ಬಿಟ್ಟು ಈ ತರ ಸ್ವಲ್ಪ ಆಟ ಆಡಿಸ್ತಾ ಇದ್ರೆ ನಮ್ಗೆ ಹೆಲ್ಪ್ ಆಗುತ್ತೆ. ಸಖತ್ತಾಗಿತ್ತು. ಸೆಕೆಂಡ್ ಟೈಮ್ ಕಪ್ ತಗೋತಾ ಇರೋದು. So we are so happy.
so second time ಹೇಗಿತ್ತಮ್ಮ match? ಚೆನ್ನಾಗಿತ್ತಾ? Enjoy ಮಾಡಿದ್ರಾ? Very good, congratulation. First ಆಗಿ ಹೇಗಿತ್ತು ಮಾತಾಡಿ.
ಚೆನ್ನಾಗಿತ್ತು ಸರ್, ಸೂಪರ್ ಆಗಿತ್ತು ಸರ್, ಸಖತ್ತಾಗಿದೆ.
ಹ್ಮ್ ಹ್ಮ್
ಸಖತ್ ಖುಷಿ ಆಯ್ತು ಬಂದು ಆಟ ಆಡಿದ್ದು.
ಇದು ಎಷ್ಟನೇ ವರ್ಷ ನೀವು ವಿನ್ ಆಗ್ತಾ ಇರೋದು?
ಉತ್ತಮವಾದ ಕ್ಷೇತ್ರ ರಕ್ಷಣೆ ಶಂಕರ್ ನಾಗ್ ಅವರಿಂದ.
Second time. All the best ಎಲ್ರಿಗೂ ಕೂಡ. ಓಕೆ.
ಒಟ್ಟು 17 ರನ್ಗಳು. ನಾಲ್ಕನೇ ಓವರ್.